ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome.
ಹೌದು, ಪ್ರೀತಿ ಅನ್ನೋದು ಬಹಳ ದೂರ ಆದಾಗ ತುಂಬ ಸಂಕಟ ಆಗತ್ತೆ, ತುಂಬ ನೋವಾಗತ್ತೆ. ಅದನ್ನು ಮರೆಯೋದಕ್ಕೂ ಆಗೋದಿಲ್ಲ, ಈ ಕಡೆ ಬಿಡೋದಕ್ಕೂ ಆಗೋದಿಲ್ಲ, ಅಥವಾ ಬೇರೆ ಕೆಲಸಗಳನ್ನು ಮಾಡೋದಕ್ಕೂ ಆಗೋದಿಲ್ಲ. ಅಂತಹ ಪರಿಸ್ಥಿತಿಗಳಲ್ಲಿ ನಾವಿರ್ತೀವಿ. ಮತ್ತು ಹಗಲು ರಾತ್ರಿ ಅವರದ್ದೇ ನೆನಪಿನಲ್ಲಿ ನಾವಿರ್ತೀವಿ. ಆದರೆ ಏನನ್ನೂ ಕೂಡ ಮೂವ್ ಮಾಡೋದಕ್ಕೆ ಸಾಧ್ಯ ಇರಲ್ಲ. ಫಾರ್ ಎಕ್ಸಾಂಪಲ್, ಇದ್ದಕ್ಕಿದ್ದ ಹಾಗೆ ಕಮ್ಯುನಿಕೇಷನ್ಸನ್ನು ಬಿಟ್ಟುಬಿಡ್ತಾರೆ, ಅಥವಾ ಇದ್ದಕ್ಕಿದ್ದ ಹಾಗೆ ಫೋನನ್ನು ಬ್ಲಾಕ್ ಮಾಡಿಬಿಡ್ತಾರೆ. ಮೆಸೇಜ್ಗಳನ್ನು ಮಾಡೋದಕ್ಕೂ ಆಗಲ್ಲ, ಮಾಡಿದ್ರೆ ರಿಪ್ಲೈಯನ್ನು ಕೂಡ ಮಾಡೋದಿಲ್ಲ. ಆದರೆ ನನ್ನ ಪ್ರೀತಿ ನನಗೆ ಬೇಕು, ನೀವು ಯಾವ ಕಾರಣಕ್ಕೆ ನನ್ನಿಂದ ದೂರ ಆಗಿದ್ರೂ ನನಗೆ ಗೊತ್ತಿಲ್ಲ, ಆದರೆ ನನ್ನ ಪ್ರೀತಿ ನನಗೆ ಬೇಕು, ನನ್ನ ಪ್ರೀತಿಯನ್ನು ವಾಪಸ್ ತರಿಸ್ಕೊಡು ದೇವ್ರೇ ಅಂತ ನೀವು ಎಷ್ಟೋ ಬಾರಿ ಎಷ್ಟೋ ಜನ ಕೇಳ್ಕೊತಾ ಇರ್ತೀರ, ಹೌದಲ್ವಾ? ಸೊ ಅಂತಹವರಿಗೆ ಈ ರೆಮಿಡಿ ಅನ್ನುವಂಥದ್ದು ತುಂಬ ಚೆನ್ನಾಗಿ ವರ್ಕ್ ಆಗುವಂತಹದ್ದು. ಮತ್ತು ಈ ರೆಮಿಡಿಯನ್ನು ಬಹಳಷ್ಟು ಕಾನ್ಸಂಟ್ರೇಷನ್ನಿಂದ ಮಾಡುವುದರಿಂದ ಖಂಡಿತವಾಗಿಯೂ ನಿಮಗೆ 100% ನೀವು ಇದರಲ್ಲಿ ನೀವು ಸಕ್ಸಸ್ಸನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದ್ದೇ ಇದೆ. ಆದರೆ ಮಾಡುವಂತಹ ಮನಸ್ಥಿತಿ ಇರಬೇಕು ಅಷ್ಟೇ. ಮತ್ತು ಡೆಡಿಕೇಶನ್ಸಿಂದ ನೀವು ಈ ರೆಮಿಡಿಯನ್ನು ಮಾಡುವುದರಿಂದ 21 ದಿನಗಳಲ್ಲಿ ನೀವು ಇದರ ಸಕ್ಸಸ್ಸನ್ನು ಖಂಡಿತವಾಗಿಯೂ ನೀವು ಪಡ್ಕೋಬೋದಾಗಿರುತ್ತೆ. ಆದರೆ ಮಾಡುವಂತಹ ವಿಧಾನದಲ್ಲಿ ಎಲ್ಲಿಯೂ ಕೂಡ ವ್ಯತ್ಯಾಸ ಆಗಬಾರ್ದು.
ಮತ್ತು ಪ್ರೀತಿಯನ್ನು ಪಡ್ಕೊಳ್ಳುವಾಗ ಯಾವುದೇ ದುರುದ್ದೇಶ ಕೂಡ ಇರಬಾರ್ದು. ಅವರಲ್ಲಿಯೂ ಪ್ರೀತಿ ಇರಬೇಕು ಮತ್ತು ನಿಮ್ಮಲ್ಲಿಯೂ ಪ್ರೀತಿ ಇರಬೇಕು. ಹಲವಾರು ಕಾರಣಗಳಿಂದ ನೀವು ಬೇರೆ ಬೇರೆ ಆಗಿದ್ದರೆ ಖಂಡಿತವಾಗಿಯೂ ಈ ರೆಮಿಡಿ ವರ್ಕ್ ಆಗತ್ತೆ. ಓಕೆ, ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಓಕೆ, ಸೊ ನಾವು ಸ್ಕ್ರೀನ್ ಮೇಲೆ ಏನು ನಾವು ನಂಬರನ್ನು ಕೊಡ್ತಾ ಇದ್ದೇನೆ ಅದು ನಿಮ್ಮ ಪರ್ಸ್ನಲ್ ರೀಡಿಂಗನ್ನು ತಗೊಳ್ಳೋದಕ್ಕೆ ಮಾತ್ರ. ಸುಮ್ಮನೆ ಒಂದು ವಿಡಿಯೋದಲ್ಲಿ ನಂಬರನ್ನು ಕೊಡ್ತಾ ಇದ್ದಾರೆ, ಸೊ ನಾವು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಬೋದು ಅಂತ ನೀವು ಖಂಡಿತವಾಗಿಯೂ ಫೋನನ್ನು ಮಾಡಬೇಡಿ. ಅದು ಯಾವುದೇ ರೀತಿಯ ರಿಪ್ಲೈಗಳು ನಿಮಗೆ ಸಿಗೋದಿಲ್ಲ, ಮತ್ತು ಟೈಮ್ ಪಾಸ್ ಮಾಡುವಂತಹ ಟೈಮೂ ಕೂಡ ನಮಗೆ ಅಷ್ಟೊಂದು ಇರೋದಿಲ್ಲ. ಸೊ ಯುಟಿಲೈಸ್ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಮಾತ್ರವೇ ನಾನು ಆ ವಿಡಿಯೋದಲ್ಲಿ ನಂಬರ್ಗಳನ್ನು ಮೆನ್ಷನ್ ಮಾಡಿರ್ತೀನಿ. ಅದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಮತ್ತು ಇನ್ನೊಂದು ಕ್ಲಾರಿಟಿಯನ್ನು ಕೊಡಬೇಕು ಅನ್ನೋದಾದರೆ, ನಾನು ಏನು ಈ ಫ್ರೀ ರೀಡಿಂಗನ್ನು ವಾರದ ಎಂಡಿನಲ್ಲಿ ಅಂದರೆ ವೀಕೆಂಡ್ಸಿನಲ್ಲಿ ಮಾಡ್ತಾಯಿದ್ದೀನಿ, ಫ್ರೀ ರೀಡಿಂಗಿನ ಕಾನ್ಸೆಪ್ಟ್ ಏನಿದೆ ಸೊ ಅದನ್ನು ಲಕ್ಕಿ ಡಿಪ್ಪಿನ ಮೂಲಕ ಹೆಸರನ್ನು ತಗೋತಾ ಇದ್ದೀನಿ, ಹೌದಲ್ವಾ? ಸೊ ಏನು ನಾನು ಲಕ್ಕಿ ಡಿಪ್ಪಿನಲ್ಲಿ ಹೆಸರನ್ನು ತೊಗೊಂಡಿರ್ತೀನೋ ಅದು ಆ ವಾರಕ್ಕೆ ಸೀಮಿತ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್, ಎಷ್ಟೊಂದು ಜನ ನೀವು ಲಕ್ಕಿ ಡಿಪ್ಪಿನಲ್ಲಿ ಹೆಸರುಗಳನ್ನು ಹಾಕ್ಕೊಂಡಿರ್ತೀರ, ಅದರಲ್ಲಿ ಒಂದು ಹೆಸರು ಬಂದಿರುತ್ತೆ.
ಆ ಹೆಸರನ್ನು ನಾನು ನಿಮಗೆ ರಿವೀಲ್ ಮಾಡಿರ್ತೀನಿ. ಈ ವಾರದ ಲಕ್ಕಿ ಡಿಪ್ಪಿನ ವಿಜೇತರು ABC ಅಂತ ಏನೋ ಒಂದು ನಾನು ರಿವೀಲ್ ಮಾಡಿರ್ತೀನಿ. ಅವರು ಆ ವಾರದ ಒಳಗಡೆ ನೀವು ರೀಡಿಂಗನ್ನು ತಗೋಬೇಕು. ನೀವೇನು ಮಾಡ್ತಾ ಇದ್ದೀರಾ ಅಂದರೆ, ಲಕ್ಕಿ ಡಿಪ್ಪಿನಲ್ಲಿ ಹೆಸರನ್ನು ಹೇಳಿರ್ತೀನಿ, ನೀವು ಎಷ್ಟೋ ದಿನ ಬಿಟ್ಟು ರೀಡಿಂಗನ್ನು ತಗೊಳ್ಳೋ ಪ್ರಯತ್ನವನ್ನು ಮಾಡ್ತಿರ್ತೀರ. ಒಂದು ವಾರದ ಟೈಮಿಂಗ್ಸ್ ಮಾತ್ರ ನಿಮಗಿರುತ್ತೆ. ಒಂದು ವಾರದಲ್ಲಿ ನೀವು ಯಾವಾಗ ಬೇಕಾದರೂ ಫೋನ್ ಮಾಡಿ ನೀವು ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ತಗೋಬೋದು. ಕನ್ಫ್ಯೂಸನ್ನು ಮಾಡ್ಕೋಬೇಡಿ. ಮತ್ತು ಇದರಲ್ಲಿ ಯಾವುದೇ ರೀತಿಯ ಗಿಮಿಕ್ ಏನೂ ಇಲ್ಲ. ಒಂದು ವಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬರಿಗೆ ನಾವು ಫ್ರೀ ರೀಡಿಂಗನ್ನು ಮಾಡ್ಬೋದು. ಸೊ ನಾವು ಆ ಟೈಮಿಂಗ್ಸನ್ನು ಎತ್ತಿಟ್ಟಿರ್ತೀವಲ್ವ, ಆ ಟೈಮಿಂಗ್ಸಿನಲ್ಲಿ ನೀವು ಬಂದು ರೀಡಿಂಗನ್ನು ತಗೋಬೋದು. ಆದರೆ ಒಂದು ವಾರದ ರೀಡಿಂಗನ್ನು ಈ ವಾರ ಗೆದ್ದು ಇನ್ನು 15-20 ದಿನಗಳು ಬಿಟ್ಟು ಬಂದು ರೀಡಿಂಗನ್ನು ಕೊಡಿ ಅಂದರೆ ಖಂಡಿತವಾಗಿಯೂ ನಾನು ಕೊಡೋದಿಲ್ಲ. ಓಕೆ, ಸೊ ನೀವು ಅದೇ ವಾರದಲ್ಲಿ ನೀವು ವಿಜೇತರಾಗಿದ್ದರೆ ಆ ವಾರದಲ್ಲಿ ನಿಮಗೆ 7 ದಿನ ಟೈಮಿಂಗ್ಸ್ ಇರುತ್ತೆ ಅಲ್ವಾ? ಸೊ ಆ 7 ದಿನದಲ್ಲಿ ನೀವು ತಗೋಬೋದಾಗಿರುತ್ತೆ. ಸೊ ಇದು ಕ್ಲಿಯರ್ ಆಯ್ತಲ್ವಾ? ಓಕೆ, ಮತ್ತು ಈ ರೆಮಿಡಿಗೆ ಬೇಕಾಗಿರುವಂತಹದ್ದು ಒಂದು ಕ್ಯಾಂಡಲನ್ನು ತಗೊಳ್ಳಿ. ಓಕೆ, ಸೊ ನೆಕ್ಸ್ಟು ಒಂದು ಪೆನ್ ಬೇಕಾಗತ್ತೆ, ಪೀಸ್ ಆಫ್ ಪೇಪರ್, ಮತ್ತು ಇಲ್ಲಿ ನೋಡಿ ಹನಿ. ಓಕೆ, ಸೊ ಹನಿಯನ್ನು ಬೇಕು ಅಂದರೆ ಒಂದು ಬಾಟಲ್ ಹನಿ ಬೇಕಾದರೆ ಇಲ್ಲ ಇಲ್ಲ, ಸ್ವಲ್ಪ ಮಾತ್ರವೇ ಬೇಕು. ನಾನು ನಿಮಗೆ ಮೆನ್ಷನ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಪ್ಯೂರ್ ಇರುವಂತಹ ಜೇನು ಹನಿಯನ್ನು ನೀವು ರೆಮಿಡಿಗೋಸ್ಕರ ಯೂಸ್ ಮಾಡಿಕೊಂಡ್ರೆ ಇದು ಇನ್ನೂ ಬೇಗ ತುಂಬ ಚೆನ್ನಾಗಿ ವರ್ಕ್ ಆಗತ್ತೆ. ಮತ್ತು ಈ ರೆಮಿಡಿಯನ್ನು ಮಾಡುವಾಗ ನಿಮಗೆ ಪೀಸ್ ಆಫ್ ಪೇಪರ್ ಬೇಕು. ಈ ಒಂದು ಪೀಸ್ ಆಫ್ ಪೇಪರ್ ಬೇಕು. ಸೊ ಅದಕ್ಕೂ ಮುಂಚಿತವಾಗಿ ನೀವೇನು ಮಾಡಬೇಕು ಅಂದರೆ ನಿಮ್ಮ ಮನಸ್ಸನ್ನು, ಮೈಂಡನ್ನು ಮತ್ತು ನೀವಿರುವಂತಹ ಜಾಗವನ್ನು ಮೊದಲು ಕ್ಲೈನ್ಸ್ ಮಾಡ್ಕೊಳ್ಳಿ. ಓಕೆ, ಈ ಕ್ಲೈನ್ಸ್ ಮಾಡುವಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕು, ನಾನು ಏನಕ್ಕೋಸ್ಕರವಾಗಿ ಈ ಒಂದು ರೆಮಿಡಿಯನ್ನು ಬಳಸ್ತಾ ಇದ್ದೀನಿ, ಅದು ನನಗೆ ವರ್ಕ್ ಆಗಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಅಥವಾ ಪಾಸಿಟಿವಿನ ಥಾಟ್ಸ್ಗಳಿಂದ ನೀವು ಇದನ್ನು ಮಾಡಬೇಕಾಗತ್ತೆ. ಓಕೆ, ಸೊ ಇದಾದ ನಂತರದಲ್ಲಿ ನಿಮ್ಮ ಪ್ಲೇಸ್, ನೀವಿರುವಂತಹ ಪ್ಲೇಸು ಕ್ಲೈನ್ಸ್ ಆದ ತದನಂತರದಲ್ಲಿ ನೀವೇನು ಮಾಡಬೇಕು, ಒಂದು ಪೀಸ್ ಆಫ್ ಪೇಪರನ್ನು ತಗೊಳ್ಳಿ ಅಂತ ಹೇಳಿದ್ದೆ, ಹೌದಲ್ವಾ? ಸೊ ಈ ಪೀಸ್ ಆಫ್ ಪೇಪರಿನ ಮೇಲೆ ನೇಮನ್ನು ಬರೀರಿ. ಕಾಣಿಸ್ತಾ ಇದೆಯಾ? ಓಕೆ, ಮತ್ತೊಮ್ಮೆ. ಸೊ ಸ್ಪಿರಿಟ್ಸ್, ಓಕೆ, ಕಾಣಿಸ್ತಾ ಇದೆಯಾ? ಓಕೆ, ಸೊ ಇಲ್ಲಿ ಪೀಸ್ ಆಫ್ ಪೇಪರ್ ತಗೊಂಡ್ರಿ ಅಲ್ವಾ, ಈ ಪೀಸ್ ಆಫ್ ಪೇಪರ್ನಲ್ಲಿ ಏನು ಮಾಡಬೇಕು, ನೇಮ್, ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೆಸರನ್ನು ಬರೀರಿ.
ಇಲ್ಲಿ ನೇಮನ್ನು ಮೆನ್ಷನ್ ಮಾಡಿ, ಅವರ ಹೆಸರನ್ನು ಮೆನ್ಷನ್ ಮಾಡ್ಕೊಳ್ಳಿ. ಯಾರನ್ನು ನೀವು ಪ್ರೀತಿಸ್ತಾ ಇದ್ದೀರಾ, ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿಯ ಹೆಸರು ಇದೆ, ಯಾರನ್ನು ಪ್ರೀತಿಸ್ತಾ ಇದ್ದೀರಾ, ಯಾರು ನಿಮಗೆ ಅಟ್ರಾಕ್ಟ್ ಆಗಬೇಕು, ಆ ವ್ಯಕ್ತಿಯ ಹೆಸರನ್ನು ಬರೀರಿ. ಇಲ್ಲಿ ನೇಮ್ ಅಂತ ಬರೆದಿದ್ದೀನಿ, ನೀವು ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೆಸರನ್ನು ಮೆನ್ಷನ್ ಮಾಡಬೇಕು. ಓಕೆ, ಸೊ ತದನಂತರದಲ್ಲಿ ಏನು ಮಾಡಬೇಕು ಅನ್ನೋದಾದರೆ, ನೀವು ಪ್ಯೂರ್ ಹನಿಯನ್ನು ತಗೊಂಡಿರಬೇಕು. ಓಕೆ, ಸೊ ಪ್ಯೂರ್ ಹನಿಯಲ್ಲಿ ಈ ಪೀಸ್ ಆಫ್ ಪೇಪರಿಗೆ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆ ಅನ್ಕೋತೀನಿ. ಕಾಣಿಸ್ತಾ ಇದೆ ಅಲ್ವಾ? ಓಕೆ, ಹೆಸರಿನ ಮೇಲೆ ಇದನ್ನು ಹನಿಯನ್ನು ಅಪ್ಲೈ ಮಾಡಿ. Okay, clear? Okay, ಕಾಣಿಸ್ತಾ ಇದೆಯಾ? ನೋಡ್ಕೊಳ್ಳಿ ಕರೆಕ್ಟಾಗಿ. ಓಕೆ, ಇದಾದ ಮೇಲೆ ಏನು ಮಾಡಬೇಕು, ಇಷ್ಟೇ ಸಾಕು ಹನಿ. ತದನಂತರದಲ್ಲಿ 21 ಬಾರಿ ರಬ್ ಮಾಡಿ. ಸೊ ನನ್ನ ಪ್ರೀತಿ ನನಗೆ ಅಟ್ರ್ಯಾಕ್ಟ್ ಆಗಬೇಕು, ನನ್ನ ಪ್ರೀತಿಯ ವ್ಯಕ್ತಿ ನನಗೆ ಅಟ್ರ್ಯಾಕ್ಟ್ ಆಗಬೇಕು ಅಂತ 21 ಬಾರಿ ರಬ್ ಮಾಡಿ. 1 2 3 4 5 6 7 8 9 10 11 12 13 14 15 16 17 18 19 20 21. ಓಕೆ, ಆಯ್ತಲ್ವಾ? ಸೊ ಇದನ್ನು 21 ಬಾರಿ ಜೇನಿನ ಹನಿಯಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೆಸರನ್ನು ರಬ್ ಮಾಡಿದ್ದೀರಾ, ಅಂದರೆ ಅಲ್ಲಿ ಇದು ಮಾಡಿದ್ದೀರಾ, ಹಾಕಿದ್ದೀರಾ ಹನಿಯನ್ನು. ಸೊ ಇದನ್ನು ಎಷ್ಟು ದಿನಗಳ ಕಾಲದವರೆಗೆ ಮಾಡಬೇಕು ಅಂದರೆ, ಇದನ್ನು 21 ಟೈಮ್ ನೀವು ರಬ್ ಮಾಡ್ತೀರಾ, 21 ದಿನಗಳ ಕಾಲಾವಧಿ ಇರುತ್ತೆ. ಓಕೆ, 21 ದಿನಗಳಲ್ಲಿ ಬಹಳ ಬೇಗ, ಅಷ್ಟೊಂದು ಟೈಮ್ ಬೇಕಾ ಅಂದರೆ ಅಷ್ಟೊಂದು ಟೈಮ್ ಬೇಕಾಗಿರೋದಿಲ್ಲ. ಆದರೆ ನಿಮ್ಮ ಡೆಡಿಕೇಶನ್ಸ್ ಅನ್ನೋದು, ನೀವು ಒಂದು ರೆಮಿಡಿಯನ್ನು ಮಾಡುವಾಗ ಎಷ್ಟು ನೀವು ನಂಬಿರ್ತೀರೋ ಅದರ ಮೇಲೆ ಇದರ ವರ್ಕ್ ಅನ್ನೋದು ಬಹಳ ಬೇಗ ವರ್ಕ್ ಆಗೋದಕ್ಕೆ ಶುರು ಆಗತ್ತೆ. ಅಟ್ಲೀಸ್ಟ್ ಅಂದರೆ ನೀವು 21 ದಿನಗಳ ಕಾಲದವರೆಗೂ ಕೂಡ ಈ ರೆಮಿಡಿಯನ್ನು ಮಾಡ್ತಾನೇ ಇರಬೇಕು. ಯಾವ ಟೈಮಿನಲ್ಲಿ ನೀವು ಇದನ್ನು ಶುರು ಮಾಡಿರ್ತೀರೋ ಅದೇ ಟೈಮಿನಲ್ಲಿ ಮಾಡಿದ್ರೆ ಇನ್ನೂ ಪವರ್ಫುಲ್ಲಾಗಿ ಇದು ವರ್ಕ್ ಆಗತ್ತೆ. ಓಕೆ, ಸೊ ನಿಮ್ಮ ಮನಸ್ಸನ್ನು, ನಿಮ್ಮ ಮೈಂಡನ್ನು ಪ್ರಶಾಂತವಾಗಿ ಇಟ್ಕೊಂಡು ಇರುವಂತಹ ಜಾಗವನ್ನು ಕ್ಲೈನ್ಸ್ ಮಾಡಿ ತದನಂತರದಲ್ಲಿ ಇದನ್ನು ಮಾಡೋದಕ್ಕೆ ಶುರು ಮಾಡಿ. ನೈಟಿನಲ್ಲಿ ಮಾಡ್ತೀನಿ, ಓಕೆ, ವೆರಿ ಗುಡ್, ಅದು ಕೂಡ ಒಳ್ಳೆಯ ಟೈಮೇ, ಯಾಕಂದರೆ ನಿಮಗೆ ಯಾವುದೇ ರೀತಿಯ ಗಲಿಬಿಲಿ ಇರೋದಿಲ್ಲ. ಸೊ ನೈಟಿನ ಟೈಮಿನಲ್ಲಿ ಕೂಡ ನೀವು ಮಾಡಬಹುದಾಗಿರುತ್ತೆ. ಇದನ್ನು ರಬ್ ಮಾಡಿದ ತದನಂತರದಲ್ಲಿ ಕ್ಯಾಂಡಲಿನಲ್ಲಿ ಇದನ್ನು ಸುಟ್ಟು ಬಿಡಿ.
ಓಕೆ, ಇದನ್ನು ಪಿಲ್ಸಲ್ಲಿ ಇಟ್ಕೊಂಡು ಏನಾದರೂ ಇಟ್ಕೊಂಡು ಸುಟ್ಬಿಡಿ. ಸಂಪೂರ್ಣವಾಗಿ ಸುಡಬೇಕು. ಅಲ್ಲಿ ಸುಡ್ತಾ ಇದೆ ನೋಡಿ, ಅದು ಇಟ್ಕೊಳ್ಳೋಕ್ಕಾಗಲಿಲ್ಲ, ಸುಟ್ಬಿಡ್ತು ನನ್ನ ಕೈ. ಇದಾದ ಮೇಲೆ ಇನ್ನು ಉಳಿದಂತಹ ಈ ಭಾಗ ಏನಿದೆಯಲ್ಲ ಅದನ್ನು ಕೂಡ ಸುಟ್ಕೊಳ್ಳಿ. ಕೈಯನ್ನು ಇದು ಮಾಡ್ಕೋಬೇಡಿ, ಯಾಕಂದರೆ ಬಹಳ ಬೇಗ ಇದಾಗಿ ಬಂದ್ಬಿಡತ್ತೆ ಅದು. ಸಂಪೂರ್ಣವಾಗಿ ಈ ಪೀಸ್ ಆಫ್ ಪೇಪರ್ ಏನಿದೆಯೋ ಅದು ಸುಟ್ಟೋಗ್ಬೇಕು. ಹುಷಾರು ನೋಡ್ಕೊಂಡು ಮಾಡಿ, ಬಹಳ ಬೇಗ ಹತ್ಕೊಂಡು ಹತ್ಕೊಂಡು ಬಂದ್ಬಿಡತ್ತೆ, ಹುಷಾರು ನೋಡಿ. ಪೀಸ್ ಆಫ್ ಪೇಪರು ಸಂಪೂರ್ಣವಾಗಿ ಹುರಿದೋಗ್ಬಿಡ್ಬೇಕು. ಸೊ ಇದಾದ ತದನಂತರದಲ್ಲಿ ಇದನ್ನು ಮಾಡುವಾಗ ನನ್ನ ಪ್ರೀತಿ ನನ್ನ ಕಡೆಗೆ ಅಟ್ರ್ಯಾಕ್ಟ್ ಆಗಬೇಕು, ನನ್ನ ಪ್ರೀತಿ ನನ್ನ ಕಡೆಗೆ ಅಟ್ರ್ಯಾಕ್ಟ್ ಆಗಬೇಕು ಅನ್ನೋದನ್ನು 21 ಬಾರಿ ಹೇಳಿ 21 ದಿನಗಳ ಕಾಲದವರೆಗೆ ಈ ರೆಮಿಡಿಯನ್ನು ಮಾಡಿ. ಮತ್ತು ಹೆಸರನ್ನು ಬರೆದ ನಂತರ 21 ಸಾರಿ ಜೇನುತುಪ್ಪದಲ್ಲಿ ಅದನ್ನು ರಬ್ ಮಾಡಿ. ಇದನ್ನು ಮಾಡ್ತಾ ಬರೋದ್ರಿಂದ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಕಡೆಗೆ ಬಹಳ ಬೇಗ ಅಟ್ರ್ಯಾಕ್ಟ್ ಆಗುವಂತಹ ಸಾಧ್ಯತೆಗಳು ಖಂಡಿತವಾಗಿಯೂ ಇರುತ್ತೆ. ಮನಸ್ಸನ್ನು ಕಾನ್ಸಂಟ್ರೇಷನಲ್ಲಿ ಮಾಡೋದ್ರಿಂದ ಈ ಎಲ್ಲ ರೆಮಿಡಿಗಳು ಕೂಡ ಖಂಡಿತವಾಗಿಯೂ ವರ್ಕ್ ಆಗುತ್ತೆ. ನಿಮ್ಮ ಪ್ರೀತಿ ನಿಮಗೆ ಬೇಕಾ, ಈ ರೆಮಿಡಿಯನ್ನು ಮಾಡಿ, 100% ವರ್ಕ್ ಆಗುತ್ತೆ. ಮತ್ತು ಡೆಡಿಕೇಶನ್ಸಿಂದ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಓಕೆ, ಸೊ ಈ ರೆಮಿಡಿಯನ್ನು ಮಾಡಿ. ಓಕೆ, ಸೊ ಈ ತರಹದ ರೆಮಿಡಿಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಅಥವಾ ಮತ್ತೊಂದು ರೆಮಿಡಿಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.